Hi, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ninna jothe nanna kathe ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಸಂಚಿಕೆಯಲ್ಲಿ ninna jothe nanna kathe. ಭೂಮಿ ಮನೇಲಿರೋದಿಲ್ಲ. ಭೂಮಿ ಮಧ್ಯರಾತ್ರಿನೇ ಎದ್ದು ಮನೆಯಿಂದ ಆಚೆ ಹೋಗಿರ್ತಾಳೆ. ಎಲ್ಲ ಕಡೆ ಮನೆಯವರೆಲ್ಲ ಹುಡುಕ್ತಾ ಇರ್ತಾರೆ, ಭೂಮಿ ಸಿಗೋದಿಲ್ಲ. ಸೊ ಅಜಿತ್ತು ತುಂಬ ನಿರಾಸೆಯಿಂದ ಅಸಹಾಯಕನಾಗಿ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಎಲ್ಲರೂ ಕೇಳ್ತಾರೆ, ಭೂಮಿ ಸಿಕ್ಕಿದ್ಲಾ, ಭೂಮಿ ಎಲ್ಲಿ ಅಂತ ಅಂದ್ಬಿಟ್ಟು. ಇಲ್ಲ ಅಮ್ಮ, ಅವಳು ಸಿಗಲಿಲ್ಲ, ಎಲ್ಲೋಗಿದ್ದಾಳೆ ಅಂತ ಗೊತ್ತಿಲ್ಲ. ಭೂಮಿ ನಂಬ್ತಾ ಇದ್ದಿದ್ದು ಈ ದೇವ್ರನ್ನ ತುಂಬ ನಂಬಿಕೆ ಇಟ್ಕೊಂಡಿದ್ಲು. ಆದರೆ ಈ ದೇವರು ಅವಳಿಗೆ ಏನೂ ತೊಂದರೆ ಮಾಡಿರೋದಿಲ್ಲ, ಅವಳು ಸೇಫಾಗಿರ್ತಾಳೆ ಅಂತ ಮನಸ್ಸು ಹೇಳ್ತೈತೆ. ಆದಷ್ಟು ಬೇಗ ಭೂಮಿ ಮನೆಗೆ ಬರಲಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಳ್ಳೋದು ಒಂದು ಬಿಟ್ಟರೆ ನಮ್ಮಲ್ಲಿ ಇನ್ನೇನು ಬಾಕಿ ಉಳಿದಿಲ್ಲ. ಎಲ್ಲರೂ ಪ್ರೇಯರ್ ಮಾಡ್ಕೊಳ್ಳೋಣ, ದೇವ್ರ ಹತ್ರ ಕೇಳ್ಕೊಳ್ಳೋಣ, ಭೂಮಿ ಬರಲಿ ಅಂತ ಅಂದ್ಬಿಟ್ಟು ಅಂತ ಅಜಿತ್ ಹೇಳ್ತಾನೆ. ಆವಾಗ ಅವ್ರ ಅಮ್ಮ ಆಗಿರ್ಬೋದು, ಅವ್ರ ಅಜ್ಜಿ ಆಗಿರ್ಬೋದು, ಎಲ್ಲರೂ ಕೂಡ ದೇವ್ರ ಹತ್ರ ಕೇಳ್ಕೊತಾರೆ, ದೇವರೇ ಎಲ್ಲೇ ಇದ್ದರೂ ಭೂಮಿ ಹುಷಾರಾಗಿ ಮನೆಗೆ ಬರೋ ಥರ ಮಾಡಪ್ಪ ಅಂತ ಅಂದ್ಬಿಟ್ಟು. ಅಜಿತ್ ಅಂತೂ ಫುಲ್ಲು ಭಯದಿಂದ ಅಳು, ತುಂಬ ಅಳು, ದುಃಖ. ಅವನಿಗೆ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ, ಭೂಮಿ ಎಲ್ಲೂ ಸಿಗೋದಿಲ್ಲ. ಒಂದು ಮಾತ್ರ ಸತ್ಯ, ಭೂಮಿ ಮಂಡ್ಯ ಬಿಟ್ಟು ಎಲ್ಲೂ ಹೋಗಿಲ್ಲ, ಹೊರಗಡೆ ಇಲ್ಲೇ ಇದ್ದಾಳೆ ಅಂತ ಹೇಳ್ಬಿಟ್ಟು ದೇವ್ರ ಮುಂದೆ ಕೂತ್ಕೊಬಿಡ್ತಾನೆ ಕೈ ಮುಕ್ಕೊಂಡು. ಇದನ್ನೆಲ್ಲ ನೋಡಿದಂಥ ಅವ್ರ ಮನೆಯವರು ಅಲ್ಲಿಂದ ಹೊರಟೋಗ್ತಾರೆ. ಅವನೇನೋ ಅವನ ಮನಸ್ಸಿನ ಭಾರ ಕಮ್ಮಿ ಮಾಡ್ಕೊಳ್ಳಿ, ದೇವ್ರ ಹತ್ರ ಹೇಳಲಿ ಅಂತ ಅಂದ್ಬಿಟ್ಟು ಅವನು ದೇವ್ರ ಹತ್ರ ಹೇಳ್ತಾ ಇರ್ತಾನೆ, ಭೂಮಿನ ನಾನು ತುಂಬ ಒಂದು ವರ್ಷಕ್ಕೆ ಅಂತ ಅಂದ್ಬಿಟ್ಟು ಅಗ್ರಿಮೆಂಟಲ್ಲಿ ಮದುವೆ ಆಗ್ಬಿಟ್ಟು ಬಂದೆ. ಆದರೆ ಇವತ್ತು ನೋಡಿದ್ರೆ ಭೂಮಿ ನನಗೆ ತುಂಬ ಹತ್ತಿರ ಆಗ್ತಾ ಇದ್ದಾಳೆ, ಅವಳ ಮೇಲೆ ನನಗೆ ಗೊತ್ತಿಲ್ಲದಲೇ ಪ್ರೀತಿ ಆಗಿದೆ ಅಂತ ಅಂದ್ಬಿಟ್ಟು ತುಂಬಾ ಅವನು ಅಸಹಾಯಕನಾಗಿ ದೇವ್ರ ಹತ್ರ ಕೇಳ್ಕೊತಾ ಇರ್ತಾನೆ. ದಯವಿಟ್ಟು ದೇವರೇ, ಭೂಮಿ ಎಲ್ಲೇ ಇದ್ದರೂ ಹುಷಾರಾಗಿ ಮನೆಗೆ ಬರಲಿ, ಒಂದೇ ಒಂದು ಸಲ ಅವಳು ಸಾಹೇಬ್ರೆ ಅಂತ ಕರೆದುಬಿಟ್ರೆ ಅಷ್ಟೇ ಸಾಕು ನನಗೆ, ನಾನು ನಿನಗೆ ಸಾಯೋವರೆಗೂ ಋಣಿಯಾಗಿರ್ತೀನಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಕೈ ಮುಗಿದು ಅಂಗ್ಲಾಚಿ ಬೇಡ್ಕೊತಾ ಇರ್ತಾನೆ. ಆವಾಗ ಅವನಿಗೆ ಅನಿಸಿದ್ದು, ಎಲ್ಲೋ ಒಂದು ಧ್ವನಿ ಕೇಳ್ತಾ ಇದೆ, ಭೂಮಿ ಧ್ವನಿ ಕೇಳ್ತಾ ಇದೆ ಅಂತ ಅಂದ್ಬಿಟ್ಟು ಅವಳು ಸಾಹೇಬ್ರೇ ಅಂತ ಅಂದ್ಬಿಟ್ಟು ಮನೆ ಬಾಗಿಲಲ್ಲಿ ಬಂದ್ಬಿಟ್ಟು ಕರೆದ ತಕ್ಷಣ ಅವನಿಗೆ ಎಲ್ಲಿಲ್ಲದ ಖುಷಿ, ದೇವ್ರಿಗೆ ಕೈ ಮುಗಿದ್ಬಿಟ್ಟು ಅಲ್ಲಿಂದ ಆಚೆ ಓಡಿ ಬರ್ತಾನೆ. ಭೂಮಿ ಕೂಡ ಅಲ್ಲಿ ಬಂದು ನಿಂತ್ಕೊಂಡಿರ್ತಾಳೆ. ಬಟ್ ಭೂಮಿಗೆ ಮನೇಲಿ ಏನು ನಡೆದಿದೆ ಅನ್ನೋದು ಯಾವುದೂ ಗೊತ್ತಿರೋದಿಲ್ಲ. ಹಂಗಾಗ್ಬಿಟ್ಟು ಭೂಮಿ ಏನು ಮಾಡ್ತಾಳೆ ಅಂತ ಅಂದರೆ, ಎಲ್ಲರೂ ಅಳ್ತಾ ಇರ್ತಾರೆ, ಬೇಜಾರಲ್ಲಿರ್ತಾರೆ, ನೋವಲ್ಲಿರ್ತಾರೆ. ಅವ್ರ ಅತ್ತೆ ಬಂದ್ಬಿಟ್ಟು, ಭೂಮಿ ಎಲ್ಲೋಗಿದ್ದೆ ಭೂಮಿ ನೀನು, ನಿನಗೋಸ್ಕರ ನಾವು ಎಷ್ಟು ಹುಡ್ಕಾಡ್ತಾ ಇದ್ವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ ಏನು ಮಾಡ್ತಾನೆ, ಓಡಿ ಬಂದು ಭೂಮಿನ ಗಟ್ಟಿಯಾಗಿ ತಪ್ಕೊತಾನೆ. ನೀನು ನನ್ನ ಯಾಕೆ ಬಿಟ್ಟೋದೆ, ಎಲ್ಲೋಗಿದ್ದೆ, ನನಗೆ ಹೇಳೋಗ್ಬೇಕು ಅಲ್ವಾ, ಯಾಕೆ ಈ ಥರ ಮಾಡಿದೆ, ನೀನಿಲ್ಲ ಅನ್ನೋದು ನನ್ನ ಕೈಲಿ ಸ್ವಲ್ಪನೂ ನೆನಪಿಸ್ಕೊಳಕ್ಕಾಗ್ತಾಯಿಲ್ಲ, ಈ ಥರ ಯಾಕೆ ಮಾಡಿದೆ ನೀನು, ಒಂದು ಸಲ ನೀನು ಒಂದು ಮಾತು ಹೇಳ್ಬಿಟ್ಟು ಆಚೆ ಹೋಗ್ಬೋದಲ್ವ ಅಂದ್ಬಿಟ್ಟು ಅವಳು ಏನು ಹೇಳ್ತಾಳೆ ಅಂತಲೂ ಕೇಳಿಸ್ಕೊಂಡೆ ಅವನು ಅಳಕ್ಕೆ ಶುರು ಮಾಡಿಬಿಡ್ತಾನೆ. ಇದನ್ನು ನೋಡಿದಂತಹ ದೇವಯಾನಿ ಆಗಿರ್ಬೋದು, ಮನಸ್ವಿ ಆಗಿರ್ಬೋದು, ಅವ್ರಿಗೆ ಕೋಪ ಬರ್ತಾ ಇರುತ್ತೆ. ಅವರು ಇದು ಒಂದು ಡ್ರಾಮಾ ಅನ್ನೋ ಥರ ಮುಖ ಮಾಡಿಕೊಂಡು ಒಬ್ರಿಗೆ ಮುಖ ಒಬ್ಬರು ನೋಡ್ಕೊತಾ ಇರ್ತಾರೆ. ಅವನು ಭೂಮಿನ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇರ್ತಾನೆ. ಅವನು ಅವಳನ್ನ ತುಂಬ ಮಿಸ್ ಮಾಡ್ಕೊಂಡಿರ್ತಾನೆ. ಹಾಗಾಗ್ಬಿಟ್ಟು ಅವಳನ್ನ ನೋಡಿದ ತಕ್ಷಣ ಅವಳನ್ನ ಗಟ್ಟಿಯಾಗಿ ತಪ್ಕೊಂಡು ಈ ಥರ ಮಾಡಬಾರ್ದು, ಈ ಥರ ಹೇಳ್ದೆ ಕೇಳದೆ ಹೋಗಿದ್ದು ಸರಿನಾ ಅಂತ ಹೇಳ್ಬಿಟ್ಟು ಅಜಿತ್ ತುಂಬ ಕೋಪದಿಂದ ನೋವಿಂದ ಭೂಮಿನ ಕೇಳ್ತಾ ಇರ್ತಾನೆ. ಭೂಮಿ ಏನು ಹೇಳೋದಕ್ಕೆ ಹೋದ್ರೂ ಅಜಿತ್ ಕೇಳೋ ಪರಿಸ್ಥಿತಿಲಿ ಇರೋದಿಲ್ಲ. ಯಾಕೆ ಅಂದರೆ ಅವಳು ಮತ್ತೆ ಕಾಣಿಸ್ಕೊಂಡ್ಲು ಅನ್ನೋ ಖುಷಿ ಒಂದು ಕಡೆಗಾದರೆ, ಅವಳು ರಾತ್ರಿಯಿಂದ ಕಳೆದೋಗ್ಬಿಟ್ಟಿದ್ಲು, ಎಲ್ಲೋಗಿದ್ಲು ಏನೋ ಅನ್ನೋ ಒಂದು ಭಯ ಕೂಡ ಅವನಲ್ಲಿ ತುಂಬ ಕಾಡ್ತಾ ಇತ್ತು. ಅವನು ಯಾವಾಗಲೂ ಹೇಳ್ತಾ ಇದ್ದ, ನೀನು ಬರೇ ಮಗಳಾಗಲಿ ಸೊಸೆ ಆಗಲಿ ಅಲ್ಲ, ನನ್ನ ಹೆಂಡ್ತಿ, ನಾನು ತುಂಬ ಪ್ರೀತಿ ಮಾಡ್ತಾ ಇರೋ ಅಂಥವಳು ಅಂತ ಅಂದ್ಬಿಟ್ಟು ಜಾಸ್ತಿ ಜಾಸ್ತಿನೇ ಮಾತಾಡ್ತಾ ಇದ್ದ, ತುಂಬಾ ಮಾತಾಡ್ತಾ ಇದ್ದ. ಸೊ ಆಮೇಲೆ ಅವನಿಗೆ ಆ ಫೀಲಿಂಗ್ಸ್ ತಡ್ಕೊಳಕ್ಕಾಗ್ದಲೇ ಮತ್ತೆ ತಪ್ಕೊಳ್ಳೋದು, ಅಳೋದು ಈ ಥರದ್ದೆಲ್ಲ ಮಾಡ್ತಾಯಿದ್ದ. ಇದೆಲ್ಲ ನೋಡಿದಾಗ ಏನು ಅನ್ನಿಸ್ತಾ ಇತ್ತು ಅಂತ ಅಂದರೆ, ನಿಜಕ್ಕೂ ಅಜಿತ್ ಮತ್ತು ಭೂಮಿ ಮಧ್ಯೆ ಒಂದು ಪವಿತ್ರವಾದ ಪ್ರೇಮ ಉಟ್ಕೊಂಡಿದೆ, ನಿಜಕ್ಕೂ ಭೂಮಿ ಮೇಲೆ ಅವನಿಗೆ ಪ್ರೀತಿ ಇದೆ ಅನ್ನೋದು ಎದ್ದು ಕಾಣಿಸ್ತಾ ಇತ್ತು. ಅಷ್ಟರಲ್ಲಿ ಸತ್ಯಣ್ಣ ಆಟೋಯಿಂದ ಕೆಳಗಿಳಿತಾರೆ. ಅವ್ರು ಕೆಳಗಿಳಿದು ಬಂದ ತಕ್ಷಣ ಅಜಿತ್ತು, ಸತ್ಯಣ್ಣ ಏನಾಯಿತು, ನೀವೇನಿಲ್ಲಿ ಅಂತ ಅಂದ್ಬಿಟ್ಟು ಕೇಳಿದಾಗ, ಹೌದಪ್ಪ ರಾತ್ರಿ ಶುಗರ್ ಫ್ಯಾಕ್ಟ್ರಿ ಸರ್ಕಲಲ್ಲಿ ನನಗೆ ಆಕ್ಸಿಡೆಂಟ್ ಆಗೋಯ್ತು, ನಾನು ಆಟೋದಲ್ಲಿ ಹೋಗ್ತಾಯಿದ್ದೆ, ಯಾರೋ ಕಾರವ್ನು ಬಂದು ಗುದ್ಬಿಟ್ಟು ಹೊರ್ಟೋಗ್ಬಿಟ್ಟ ಅಲ್ಲಿಂದನ, ಸೊ ನನಗೆ ಆಕ್ಸಿಡೆಂಟ್ ಆಗಿತ್ತು ಅಂತ ಹೇಳಿದಾಗ ಎಲ್ಲರೂ ಗಾಬರಿ ಪಟ್ಕೊತಾರೆ. ಅಷ್ಟರಲ್ಲಿ ಎಲ್ಲರೂ ಹೌದಾ ಅದನ್ನೇ ಹೇಳಕ್ಕೆ ಬಂದೆ ಸಾಹೇಬ್ರೆ, ನೀವು ಕೇಳಲೇ ಇಲ್ಲ ನನ್ನ ಮಾತನ್ನ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾನೆ. ಅಷ್ಟೊತ್ತಿಗೆ ಅವರಪ್ಪ ಏನು ಮಾಡ್ತಾರೆ, ಅಜಿತ್ ಅವರಪ್ಪ, ನೀನು ಕಾಣಿಸ್ಕೊಂಡಿಲ್ಲ ಅಂತ ತುಂಬ ಭಯಪಟ್ಟಿದ್ದ ಅಜಿತ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಅದಾದಮೇಲೆ ಭೂಮಿ ಎಲ್ಲ ನಡೆದಿದ್ದಂಥ ಘಟನೆಗಳು ವಿಚಾರಗಳನ್ನೆಲ್ಲ ಹೇಳೋಕ್ಕೆ ಶುರು ಮಾಡಿದಾಗ ಮನಸ್ವಿ ಹೇಳ್ತಾಳೆ, ಓ ಎಲ್ಲವುದು ಇವಳೇ ಮಾಡಿಬಿಟ್ಟು ಒಳ್ಳೆಯವಳು ಅನ್ನಿಸ್ಕೊಳ್ಳೋ ಬುದ್ಧಿ ಇವಳ್ದು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಚಿಕೇತ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಎಲ್ಲರೂ ಮುಖ ಮುಖ ನೋಡ್ತಾ ಇರ್ತಾರೆ. ಅವಳು ಆ ಥರ ಆಡ್ತಾ ಇರೋ ಮಾತಿಗೆ ಎಲ್ಲರೂ ಬೇಸರ ಪಟ್ಟಿರ್ತಾರೆ. ಸೊ ಅವಳು ಫುಲ್ಲು ಭೂಮಿ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಇನ್ನು ಏನಾಯಿತು, ಏಟಾಯ್ತಾ ಏನಂತ ವಿಚಾರಿಸಿದಾಗ ಸತ್ಯಣ್ಣ ನಡೆದಿದ್ದು ಹೇಳ್ತಾರೆ, ಇಲ್ಲ ಸ್ವಲ್ಪ ಮಂಡಿಗೆ ಏಟಾಗಿದೆ, ಈ ಥರ ಹಿಂಗೆ ಹಣೆಗೆ ಸ್ವಲ್ಪ ಏಟಾಗಿದೆ ಅಂತ ಅಂದ್ಬಿಟ್ಟು, ಯಾಕೆ ಈ ಥರ ಮಾಡಿದೆ, ನಮ್ಮನ್ನು ಯಾರನ್ನ ಒಬ್ರನ್ನ ಎಬ್ರಿಸ್ಬೋದಾಗಿತ್ತಲ್ವ ಅಂದಾಗ, ನೀವು ತುಂಬ ನಿದ್ದೆ ಮಾಡ್ತಾಯಿದ್ರಿ, ಪ್ರತಿ ದಿವಸ ಆ ಕೆಲಸ ಈ ಕೆಲಸ ಅಂತ ಅಂದ್ಬಿಟ್ಟು ನೀವು ಸುಮ್ಮನೆ ಟೆನ್ಷನಾಗಿ ಅಥವಾ ಇನ್ನೇನೋ ಬ್ಯುಸಿನಲ್ಲಿರಬೇಕಾದ್ರೆ ಈ ಥರ ನಿದ್ದೆ ಮಾಡೋದು ನೋಡಿಬಿಟ್ಟು ನಿಮ್ಮನ್ನ ಎಬ್ರಿಸೋಕ್ಕೆ ಮನಸ್ಸಾಗಲಿಲ್ಲ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ಅಷ್ಟರಲ್ಲಿ ಮನಸ್ವಿ ಏನು ಹೇಳ್ತಾಳೆ ಅಂತ ಅಂದರೆ, ನೀನು ಕಾಣಿಸ್ದೇ ಇಲ್ದಿದ್ದಕ್ಕೆ ಅಜಿತ್ ನನ್ನ ಮೇಲೆ ಇಲ್ಲದೆ ಇಲ್ಲೇ ಸಲ್ಲದೆಲ್ಲ ಆರೋಪ ಎಲ್ಲ ಹೊರಿಸ್ಬಿಟ್ಟ ಅಂತ ಅಂದ್ಬಿಟ್ಟು ದೇವಯಾನಿ ಹೇಳ್ತಾರೆ. ಸೊ ಅದಾದಮೇಲೆ ಸತ್ಯಣ್ಣ, ಅಯ್ಯೋ ಇಷ್ಟೆಲ್ಲ ನಡೆದಿದೆಯಾ, ನನಗೆ ಗೊತ್ತೇ ಆಗಲಿಲ್ಲ, ನಿಮ್ಗೆ ಯಾರಿಗೂ ಹೇಳ್ದೆ ಬಂದಿದ್ದಾಳೆ ಭೂಮಿ ಅನ್ನೋದು ನಿಜಕ್ಕೂ ನನಗೆ ಗೊತ್ತಾಗಲಿಲ್ಲ ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳ್ತಾರೆ. ಇದಕ್ಕೆಲ್ಲರ ಕಡೆಯಿಂದ ನಾನು ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ. ಸೊ ಈ ಥರ ಆಗಿದೆ ಅಂತ ನಿಜಕ್ಕೂ ನನಗೆ ಗೊತ್ತಿರಲಿಲ್ಲ ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳ್ತಾರೆ. ಸೊ ಎಲ್ಲರೂ ಅಲ್ಲಿ ನಡೆದಂಥ ವಿಚಾರಗಳನ್ನೆಲ್ಲ ನೋಡ್ತಾ ಇರ್ತಾರೆ. ನಚಿಕೇತ್ ಅಷ್ಟರಲ್ಲಿ ನೋಡಿಬಿಟ್ಟು, ಬ್ರೋ ನೀನು ಮತ್ತು ಭೂಮಿ ಅದಕ್ಕೆ ಇಬ್ಬರು ಇರೋದು ನೋಡಿಬಿಟ್ಟು ನಿಮ್ಮ ಲವ್ ನೋಡಿಬಿಟ್ಟು ತುಂಬಾ ಲವ್ ಬರ್ಡ್ಸ್ ಅಂತ ಅನ್ನಿಸ್ತೈತೆ ಅಲ್ವಾ ಮದರ್ ಇಂಡಿಯಾ ಅಂದ್ಬಿಟ್ಟು ಅಮ್ಮಂಗೆ ಕೇಳಿದಾಗ ಅವಳು ಸ್ಮೈಲ್ ಮಾಡ್ಕೊಂಡು ನಗ್ತಾಳೆ. ಸೊ ಇದನ್ನು ನೋಡಿದಂತಹ ದೇವಯಾನಿ ಅವಳಿಗೆ ಒಂಥರ ಕೋಪ ಕುದೀತಾ ಇರ್ತೈತೆ. ಸೊ ಇವಳು ಭೂಮಿ ಏನು ಮಾಡ್ತಾಳೆ ಅಂದರೆ, ಅಲ್ಲ ಮನೆಯವ್ರ ಮುಂದೆ ಸಾಹೇಬ್ರು ಯಾಕೆ ಇಷ್ಟೊಂದು ಓವರಾಗಿ ನಡ್ಕೊತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವಳಿಗೆ ಅನುಮಾನ ಬರ್ತಾ ಇರುತ್ತೆ. ಅವಳು ಹೇಳ್ತಾಳೆ, ಅಲ್ಲ ಸಾಹೇಬ್ರೆ ನೀವು ಸ್ವಲ್ಪ ಜಾಸ್ತಿನೇ ಮಾಡಿದ್ರಿ ಅಂತ ಅನ್ನಿಸ್ತಾ ಇಲ್ವಾ, ಇಷ್ಟೊಂದೆಲ್ಲ ನಾಟಕ ಮಾಡೋ ಅವಶ್ಯಕತೆ ಏನಿತ್ತು, ಸರಿ ಬನ್ನಿ ಒಳಗೋಗೋಣ ಅಂತ ಹೇಳ್ಬಿಟ್ಟು ಭೂಮಿ ಮನೆ ಕಡೆಗೆ ನಡೀತಾಳೆ. ಸೊ ಅಜಿತ್ತು ಏನು ಮಾಡ್ತಾನೆ ಅಂತ ಅಂದರೆ, ಅವಳನ್ನ ನೋಡಿಕೊಂಡು ನಿನ್ನ ಮೇಲೆ ನಿಜವಾದ ಪ್ರೀತಿ ಬಂದಿದೆ ಅನ್ನೋ ಥರ ಅವನೊಬ್ಬನೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ, ನೆನಪಿಸ್ಕೊತಾ ಇರ್ತಾನೆ. ಸೊ ಅದಾದಮೇಲೆ ರಾತ್ರಿ ಆಗುತ್ತೆ. ನಚಿಕೇತು ಫೋನಲ್ಲಿ ಯಾರ ಜೊತೆನೋ ಮಾತಾಡ್ತಾ ಇರೋದನ್ನ ಭೂಮಿ ಹಿಂದಗಡೆಯಿಂದ ಬಂದ್ಬಿಟ್ಟು ಕೇಳಿಸ್ಕೊತಾ ಇರ್ತಾಳೆ. ನಚಿಕೇತ್ ಮಾತಾಡ್ತಾ ಇರೋದು ಅವನ ಪ್ರೀತಿ ಮಾಡ್ತಾ ಇರೋವಂಥ ಹುಡುಗಿ ಜೊತೆಗೆ. ಅವಳು ಫೋನ್ ಕಟ್ ಮಾಡಿಬಿಡ್ತಾಳೆ. ಸರಿ ಅಂತ ಅಂದ್ಬಿಟ್ಟು ಭೂಮಿ ಬಂದ್ಬಿಟ್ಟು ಯಾರ ಜೊತೆ ಮಾತಾಡ್ತಾ ಇದ್ದೆ, ಏನು, ನೀನು ಮಾತಾಡ್ತಾ ಇರೋ ಭಾಷೆ ಅರ್ಥ ಆಗದೆ ಇರ್ಬೋದು, ಆದರೆ ಭಾವನೆ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಏನಾಯಿತು ಏನು ಅಂತ ಅಂದ್ಬಿಟ್ಟು ಬಿಡಿಸಿ ಕೇಳಿದಾಗ ಅವ್ನು ಹೇಳೋದಕ್ಕೆ ರೆಡಿ ಇರೋದಿಲ್ಲ. ಅಮ್ಮನ ಹತ್ರ ಯಾರಾದರೂ ಸುಳ್ಳು ಹೇಳ್ತಾರಾ, ಅದಕ್ಕೆ ಅಮ್ಮನ ಸಮಾನ ಅಂತ ಹೇಳ್ತಿದ್ದೆ ನೀನೇನು, ಇವಾಗ ನೀನೇ ಅಮ್ಮನ ಹತ್ರ ಮುಚ್ಚಿಡ್ತೀಯ, ಏನಾಯಿತು ಅಂತ ಹೇಳು ಅಂದಾಗ ನಚಿಕೇತ್ ಎಲ್ಲವುದು ಹೇಳ್ತಾನೆ. ಈ ಥರ ಫಾರಿನಲ್ಲಿ ನಾನು ಒಬ್ಬ ಹುಡುಗಿ ಬಗ್ಗೆ ಹೇಳಿದ್ನಲ್ಲ ಅವಳು, ಅದಕ್ಕೆ ಇವಾಗ ಅವಳನ್ನ ನಾನು ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡ್ತಾಯಿಲ್ಲ, ನನ್ನ ತುಂಬ ಅವಾಯ್ಡ್ ಮಾಡ್ತಾ ಇರ್ತಾಳೆ, ಅವಳು ಬಾ ಅಂದರೂ ಕೂಡ ಬರ್ತಾಯಿಲ್ಲ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಅವಳು ಭೂಮಿ ಹೇಳ್ತಾಳೆ, ಸೊ ಇದಕ್ಕೆಲ್ಲ ನಾವು ದೊಡ್ಡೋರು ಅಂತ ಮನೇಲಿದ್ದಾರೆ, ಬಾ ಅವ್ರ ಜೊತೆ ಹೋಗ್ಬಿಟ್ಟು ಮಾತಾಡೋಣ, ಅವ್ರ ಜೊತೆ ಮಾತಾಡಿದ್ರೆ ಖಂಡಿತ ಇದಕ್ಕೊಂದು ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮನೆಯವ್ರನ್ನೆಲ್ಲರನ್ನೂ ಸೇರಿಸ್ಬಿಟ್ಟು ಮನೆಯವ್ರ ಹತ್ರ ನಚಿಕೇತ್ನ ಭೂಮಿ ಕರ್ಕೊಂಬರ್ತಾಳೆ. ಅಷ್ಟರಲ್ಲಿ ಅವ್ರ ಅಮ್ಮನ ಪಕ್ಕ ನಚಿಕೇತ್ ತುಂಬ ಸಪ್ಪು ಕೂತ್ಕೊಂಡಿರ್ತಾನೆ. ಅದನ್ನು ನೋಡ್ದಂಥ ಎಲ್ಲರೂ ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ನಚಿಕೇತ್ ಅಕ್ಕ ಕೂಡ, ಲೇ ನಾನು ನಿಮ್ಮ ಅಕ್ಕ ಕಣೋ, ಈ ವಿಚಾರ ನನಗೆ ಹೇಳಲೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ಅವ್ರ ಅಕ್ಕ ಹೇಳ್ತಾಳೆ. ಅಷ್ಟರಲ್ಲಿ ಅಜಿತ್ತು ಎಲ್ಲವುದು ನನ್ನ ಹತ್ರ ಹೇಳ್ಕೊತಾ ಇದ್ದೆ, ಇದನ್ನ ಹೇಳೋಕೆ ಏನಾಗಿತ್ತು, ಬ್ರೋ ಬ್ರೋ ಅಂತ ಬರ್ತಾ ಇದ್ದೆ ನೀನು ಅಂದ್ಬಿಟ್ಟು ಹೇಳ್ತಾನೆ. ಅಷ್ಟರಲ್ಲಿ ಅವ್ರ ಅಪ್ಪ ಏನೂ ಮುಚ್ಚಿಡ್ತಾ ಇರಲಿಲ್ಲ ನನ್ನ ಜೊತೆಗೆ, ಇವತ್ತು ಈ ಥರ ವಿಚಾರನೇ ನನಗೆ ಹೇಳಿಲ್ಲಲ್ವಾ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ನಾವು ಬೇರೆಯವ್ರಾಗೋಗ್ಬಿಟ್ವಾ, ದೂರದವ್ರಾಗೋಗ್ಬಿಟ್ವಾ ಅಂತ ಅಂದ್ಬಿಟ್ಟು ಎಲ್ಲರೂ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೇವಯಾನಿ ಮತ್ತು ಅಜ್ಜಿ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಅಜ್ಜಿ ಆ ಹುಡುಗಿ ಹೆಸ್ರು ಹೇಳ್ತಾಳೆ. ಆ ಹುಡುಗಿ ಹೆಸ್ರು ಏನಂತ ಅಂದರೆ ಅನಾಯ ಅಂತ. ಆದರೆ ಅಜ್ಜಿ ಹೇಳ್ತಾ ಇರ್ತಾರೆ ಅನ್ಯಾಯ ಅನ್ಯಾಯ ಅಂತ ಅಂದ್ಬಿಟ್ಟು. ನಚ್ಚಿ ಕೋಪ ಬಂದ್ಬಿಟ್ಟು ಅಜ್ಜಿ ಅದು ಅನ್ಯಾಯ ಅಲ್ಲ ಅನಾಯ ಅಂತ ಅಂದ್ಬಿಟ್ಟು ಹೇಳ್ದಾಗ, ಇಲ್ಲ ಅವಳು ನಿನಗೆ ಬೇಜಾರು ಮಾಡಿದ್ದಾಳೆ, ನಾನು ಅವಳನ್ನ ಅನ್ಯಾಯ ಅಂತಲೇ ಕರೆಯೋದು ಅಂತ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಾ ಇರ್ತಾರೆ. ಎಲ್ಲರೂ ತುಂಬ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಇನ್ನು ಕಳಿಸ್ಬಿಡೋಣ ನಚ್ಚಿನ, ಫಾರಿನ್ಗೆ ಕಳಿಸ್ಬಿಡೋಣ, ಅವನ ಜೀವನ ಇಂಪಾರ್ಟೆಂಟು, ಅವ್ನ ಖುಷಿ ಮುಖ್ಯ ಅಂದ್ಬಿಟ್ಟು ಎಲ್ಲರೂ ಮಾತಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಭೂಮಿ ಹೇಳ್ತಾಳೆ, ಅಲ್ಲ ಇಷ್ಟೊಂದು ದುಡುಕಿ ನಿರ್ಧಾರ ತಗೊಳ್ಳೋದು ಎಷ್ಟು ಮಟ್ಟಿಗೆ ಸರಿ, ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ಅವರಮ್ಮ ಹೇಳ್ತಾರೆ, ಇಲ್ಲ ನನಗೆ ನಚ್ಚಿ ಖುಷಿನೇ ಇಂಪಾರ್ಟೆಂಟು, ಅವನ್ನ ಬಿಟ್ಟಿದ್ರೂ ಪರವಾಗಿಲ್ಲ, ಅವ್ನು ಸಂತೋಷವಾಗಿರಬೇಕು, ಅವನ್ನ ಕಳಿಸ್ಕೊಟ್ಬಿಡೋಣ ಫಾರಿನ್ಗೆ ಅಂತ ಅಂದ್ಬಿಟ್ಟು ಅವರಮ್ಮ ಹೇಳ್ತಾ ಇರ್ಬೇಕಾದ್ರೆ ದೇವಯಾನಿ ಅವ್ನು ಹೋಗ್ಬಿಡ್ತಾನೆ ಇಲ್ಲಿರೋದಿಲ್ಲ ಅನ್ನೋ ಖುಷಿನಲ್ಲಿರ್ತಾಳೆ. ಅಷ್ಟರಲ್ಲಿ ಎಲ್ಲರೂ ಹಿಂಗೆ ಮಾತಾಡ್ತಾ ಇರ್ತಾರೆ. ಭೂಮಿ ಹೇಳ್ತಾಳೆ, ನನಗೊಂದು ಐಡಿಯಾ ಬರ್ತಾ ಇದೆ, ನೀವು ದೊಡ್ಡವ್ರು ಮಾತಾಡಬೇಕಾದ್ರೆ ನನ್ನ ಮಧ್ಯಕ್ಕೆ ಬರಬಾರ್ದು, ಆದ್ರೂ ಕೇಳ್ತಾ ಇದ್ದೀನಿ. ಏನಂತ ಅಂದರೆ ನಚಿಕೇತ್ನ ಕಳ್ಸೋದಕ್ಕೆ ಮುಂಚೆ, ನಮ್ಮ ಹುಡ್ಗನ ಅಷ್ಟು ದೂರ ಕಳ್ಸೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಅವಳ ಕ್ಯಾರೆಕ್ಟ್ರ್ ಹೆಂಗಿದೆ, ಅವಳು ಯಾವ ರೀತಿ, ಈಗ ನಾವು ನಂಬಿಕೆ ಇಟ್ಟಿರೋ ಅಂಥ ನಮ್ಮ ಹುಡ್ಗನ, ತುಂಬ ಇಷ್ಟಪಡುವಂಥ ನಮ್ಮ ಹುಡ್ಗನ ಈಗ ಅಷ್ಟು ದೂರ ಕಳ್ಸೋದಕ್ಕೆ ಒಂದು ಅರ್ಥ ಬೇಕಲ್ವ. ಸೊ ಹಂಗಾಗ್ಬಿಟ್ಟು ನಚಿಕೇತ್ನ ನಾವು ಕಳ್ಸೋದಕ್ಕಿಂತ ಮುಂಚೆ ತುಂಬ ಯೋಚನೆ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ಇದ್ರ ಬಗ್ಗೆ ಎಲ್ಲರೂ ಹೌದು, ಇವಾಗ ನಚಿಕೇತ್ ಜೊತೆ ಏನು ಮಾಡೋದು, ಹೇಗೆ ಅದನ್ನು ಇದು ಮಾಡೋದು ಅಂದಾಗ ಅಷ್ಟರಲ್ಲಿ ಹೇಳ್ತಾರೆ, ಹಂಗಂದ್ರೆ ನಚಿಕೇತ್ ಜೊತೆ ಯಾರಾದರೂ ಒಬ್ಬರು ಹೋಗಲೇಬೇಕಾಗುತ್ತೆ, ಅಲ್ಲಿನ ಹುಡುಗಿ ವ್ಯವಸ್ಥೆ ತಿಳ್ಕೊಬೇಕು, ಏನು ಅಂತ ಅರ್ಥ ಮಾಡ್ಕೊಬೇಕು ಅಂದರೆ ಅಲ್ಲಿಗೆ ಹೋಗ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ, ಏನು ಮಾಡೋದು, ಇದು ಸರಿಯೇ ಅನಿಸುತ್ತೆ, ಯಾಕೆ ಅಂತ ಅಂದರೆ ನಾವು ತುಂಬ ಇಷ್ಟಪಡೋ ಅಂಥವ್ರನ್ನ ಬೇರೆಯವ್ರಿಗೋಸ್ಕರ ತುಂಬ ದೂರ ಕಳಿಸ್ತಾ ಇದ್ದೀವಿ ಅಂತ ಅಂದರೆ ಅದಕ್ಕೊಂದು ಅರ್ಥ ಇರಬೇಕು, ನಾವು ಬಿಟ್ಕೊಡೋದಕ್ಕೆ ಸರಿ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು. ಸೊ ಭೂಮಿ ಮಾತು ಎಲ್ಲರೂ ಕೂಡ ಹೌದು ಇದು ಸರಿನೇ, ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಸೊ ಇವತ್ತಿನ ಸಂಚಿಕೆ ಇದಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇ ಥರ ಮುಂದೆ ಒಳ್ಳೊಳ್ಳೆ ಸಂಚಿಕೆಗೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. Thank you.